ನಮಸ್ತೆ. ಈಗ ಒಂದು ಅಭಿನಯ ಗೀತೆ ಮಾಡ್ತೀನಿ, ನೀವು ಸಹ ಮಕ್ಕಳಿಗೆ ಮಾಡಿಸ್ಬೋದು ಮತ್ತು ಶಿಕ್ಷಕರು ಯಾರನ್ನಿದ್ರೂ ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೂ ಸಹ ಕಲಿಸ್ಬೋದು. ಈಗ ಹಾಂ ರೆಡಿ, ಅಭಿನಯ ಗೀತೆ ಮಾಡ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು ಶಾಲೆಗೆ ಹೋಗ್ತೀನಿ, ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧಲಾಗ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು ಶಾಲೆಗೆ ಹೋಗ್ತೀನಿ, ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧಲಾಗ್ತೀನಿ. ಬೆಳಿಗ್ಗೆ ಎದ್ದು ಹಲ್ಲು ಉಜ್ಜಿ ಸ್ನಾನ ಮಾಡ್ತೀನಿ, ದೇವರ ಧ್ಯಾನ ಮಾಡಿ ನಾನು ತಿಂಡಿ ತಿಂತೀನಿ. ಬೆಳಿಗ್ಗೆ ಎದ್ದು ಹಲ್ಲು ಉಜ್ಜಿ ಸ್ನಾನ ಮಾಡ್ತೀನಿ, ದೇವರ ಧ್ಯಾನ ಮಾಡಿ ನಾನು ತಿಂಡಿ ತಿಂತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು ಶಾಲೆಗೆ ಹೋಗ್ತೀನಿ, ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧಲಾಗ್ತೀನಿ. ಅಪ್ಪ ಕೊಟ್ಟ ಪಾಟಿ ಚೀಲ ಹೆಗಲಿಗೆ ಹಾಕ್ತೀನಿ, ಅಮ್ಮ ಕೊಟ್ಟ ತಿಂಡಿ ಡಬ್ಬ ಕೈಯಲ್ಲಿಡ್ತೀನಿ. ಅಪ್ಪ ಕೊಟ್ಟ ಪಾಟಿ ಚೀಲ ಹೆಗಲಿಗೆ ಹಾಕ್ತೀನಿ, ಅಮ್ಮ ಕೊಟ್ಟ ತಿಂಡಿ ಡಬ್ಬ ಕೈಯಲ್ಲಿಡ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು ಶಾಲೆಗೆ ಹೋಗ್ತೀನಿ, ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧಲಾಗ್ತೀನಿ. ಓದು ಬರಹ ಕಲಿತು ನಾನು ಜಾಣಲಾಗ್ತೀನಿ, ಮನೆಗೆ ಬಂದು ಅಮ್ಮನ ಹತ್ರ ಎಲ್ಲ ಹೇಳ್ತೀನಿ. ಓದು ಬರಹ ಕಲಿತು ನಾನು ಜಾಣಲಾಗ್ತೀನಿ, ಮನೆಗೆ ಬಂದು ಅಮ್ಮನ ಹತ್ರ ಎಲ್ಲ ಹೇಳ್ತೀನಿ. ಧನ್ಯವಾದ.